ನನಗಂತೂ ದೇವರಣಿಗೂ ಮಲಯಾಳ ಬರಲ್ಲ, ಪಕ್ಕದಲ್ಲಿರೋರು ಹೇಳ್ತಾ ಇದ್ದಾರೆ. ಆ ಮಸಾಲೆ ಇರುವಂಥ ಖಾರ ರೈಸ್ ಜೊತೆ ಮಿಕ್ಸ್ ಆದ್ರೆ ಅಲ್ಟಿಮೇಟ್ ಅಲ್ಟಿಮೇಟ್ ಅಲ್ಟಿಮೇಟ್. ಕೊಡೋ ಕಾಸಿಗೆ ಹೊರತು ಪೈಸಾ ವಸೂಲು. ನೋಡ್ಬೇಕಾದ್ರೆ ಬಾಯಲ್ಲಿ ನೀರು ಬರ್ತದೆ, ನೀರು ಬರ್ತದೆ ಲಿಟ್ರಲ್ ಆಗಿ. ನಿಜ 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 ನೆಕ್ಸ್ಟ್ ಲೆವೆಲ್ ಸೂಪರ್ ಆಗಿದೆ. ತುಪ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಹೆಂಗಿರುತ್ತೋ ಸೇಮ್ ಅದೇ ತರನೇ ಟೇಸ್ಟ್ ಕೊಡ್ತಾ ಇದೆ. ನಾನ್ ಚೇರ್ ಇಟ್ಕೊಳ್ಳೋಕೆ ಒದ್ದಾಡ್ಕೊಂಡು ಚೇರ್ ಇಟ್ಕೊಂಡಿದ್ದೀನಿ, ಅಷ್ಟು ಜನ. ಬಿಸಿ ಬಿಸಿ ರೈಸ್, ಮಳೆ ಬರ್ತಾ ಇದೆ, ಬಿಸಿಲಿದೆ, ಯಪ್ಪ. ಓಕೆ ಓಕೆ, 50 ರೂಪಾಯಿ ಇಲ್ಲ 60 ರೂಪಾಯಿ ಅಷ್ಟೇ, ಎಷ್ಟು ಬೇಕಾದ್ರೆ ಕೊಡ್ತಾರೆ. ಇಲ್ಲಿ ಬಾಂಗ್ಡಾ ಮತ್ತೆ ಬತ್ತಿ ಫಿಶ್ ಅನ್ಲಿಮಿಟೆಡ್.
ಮನೆ ಊಟ ಇದು ಮಾದಿರಿ ಬರಲ್ಲ. ಇಲ್ಲ, ಅದಕ್ಕೆ ಮೇಲೆ ಇದೆ.
ಅದಕ್ಕೆ ಮೇಲೆ ಇದೆ.
ಅದಕ್ಕೆ ಮೇಲೆ ಇದೆ.
ಹೆಂಗಿದೆ ಸರ್ ಟೇಸ್ಟ್? ಎಪ್ಪಡಿ இருக்கு?
ரொம்ப டேஸ்ட்.
ரொம்ப ಟೇಸ್ಟ್.
ಜಾದಾ ಜಾದಾ ಟೇಸ್ಟ್.
ಅಡಿಪೊಳಿ.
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 ಎಲ್ಲರಿಗೂ ನಮಸ್ಕಾರ, ನಾನು ಸಂತು. ಇವತ್ತು ನಾನೆಲ್ಲಿದ್ದೀನಪ್ಪ ಅಂತಂದ್ರೆ ಕೇರಳದಲ್ಲಿದ್ದೀನಿ. ಕೇರಳದ ವಯನಾಡಿಂದ ಜಸ್ಟ್ 30 ಕಿಲೋಮೀಟರ್ ದೂರದಲ್ಲಿರುವಂಥ ಮನಂತವಾಡಿ ಅನ್ನೋ ಒಂದು ಜಾಗಕ್ಕೆ ಬಂದಿದ್ದೀನಿ. ಇಲ್ಲೇನಪ್ಪ ಸ್ಪೆಷಲ್ ಅಂತಂದ್ರೆ ಒಂದು ಟೀ ಶಾಪ್, ಹೆಸರಿಗೆ ಇಬ್ರಾಹಿಂ ಟೀ ಶಾಪ್ ಅಂತ ಒಂದು ಜಾಗ ಇದೆ. ಬಟ್ ಇಲ್ಲಿ ಟೀನ ಸರ್ವ್ ಮಾಡಲ್ಲ. ಊಟದ ಅಂದ್ರೆ ಮಧ್ಯಾಹ್ನ ಲಂಚ್ ಐಟಮ್ನ ಸರ್ವ್ ಮಾಡ್ಕೊಂಡ್ ಬರ್ತಾರೆ. ಲೋಕಲಿ ಸಿಕ್ಕಾಬಟ್ಟೆ ಪಾಪ್ಯುಲರು. ಯಾಕಪ್ಪ ಅಂತಂದ್ರೆ ಬಜೆಟ್ ಫ್ರೆಂಡ್ಲಿ ಕಾಸ್ಟ್ಗೆ ಇಲ್ಲಿ ಫುಡ್ಸ್ನ ಸರ್ವ್ ಮಾಡ್ಕೊಂಡ್ ಬರ್ತಾರೆ. ನೀವು ಎಷ್ಟು ಬೇಕಾದ್ರೆ ತಿನ್ನಿ, ನಿಮ್ಮ ಹತ್ರ ಎಷ್ಟು ಕಾಸು ಇದೆಯಾ ಅಷ್ಟು ಕಾಸು ಕೊಟ್ಟರೆ ಅವ್ರು ಇಸ್ಕೊಂಡು ಸುಮ್ಮನೆ ಆಗ್ತಾರಂತೆ. ಅದಲ್ಲದೆ ನಿಮ್ಮ ಹತ್ರ ಕಾಸಿಲ್ಲ ಅಂದ್ರೂ ಕೂಡ ಇಲ್ಲಿ ಊಟನ ಸರ್ವ್ ಮಾಡ್ತಾರೆ ಅಂತ ಹೇಳಿದ್ರು. ಇಲ್ಲೇನು ಸ್ಪೆಷಲ್ ಅಂತಾರೆ, ಮಧ್ಯಾಹ್ನ ಟೈಮಲ್ಲಿ ಅನ್ನ, ಸಾಂಬಾರ್, ರಸಮು, ಮೊಸರು ಜೊತೆಗೆ 2 ವೆರೈಟಿಯ ಫಿಶ್ನು ಕೂಡ ಸರ್ವ್ ಮಾಡ್ಕೊಂಡ್ ಬರ್ತಾರೆ. ಮಧ್ಯಾಹ್ನ ಟೈಮಲ್ಲಿ ಅಫಿಷಿಯಲ್ಸ್ ಬರ್ತಾರೆ, ಜೊತೆಗೆ ಇಲ್ಲಿ ವರ್ಕ್ ಮಾಡುವಂಥ ಜನಗಳು ಬರ್ತಾರೆ, ಓಡಾಡುವಂಥ ಲೋಕಲ್ಸ್ ಕೂಡ ಬಂದು ಇಲ್ಲಿ ಫುಡ್ಸ್ನ ಟ್ರೈ ಮಾಡ್ಕೊಂಡು ಹೋಗ್ತಾರೆ. ಇರೋ ಟೈಮಿಂಗ್ಸ್ ಒಂದು ಬೆಳಗ್ಗೆ ಶುರುವಾದ್ರೆ ಬೆಳಗ್ಗೆ ಟೈಮಲ್ಲಿ ನಿಮಗೆ ಗೀ ರೈಸ್ನು ಕೂಡ ಕೊಡ್ತಾರೆ ಅಂತ. ಬೆಳಗ್ಗೆ ಶುರುವಾದರೆ ಸಂಜೆ 3 ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ರನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೋಗೋಣ, ಇಲ್ಲಿ ಘಮ ಘಮ ಅಂತ ಫಿಶ್ ಸ್ಮೆಲ್ ಬರ್ತಾ ಇದೆ, ಅದನ್ನು ಕೂಡ ತಗೊಂಡು ಟೇಸ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರೇ ನಮ್ಮ ಚಾನಲ್ಗೆ ಹೊಸ ಬಂದಿರೋ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಇಬ್ರಾಹಿಂ ಚಾಯ್ ಅಂದರೆ ಇಬ್ರಾಹಿಂ ಟೀ ಅಂಗಡಿಯಲ್ಲಿ ಊಟ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ.
ನಮ್ಮ ಹೆಸರು sir?
Baby.
Baby.
Yeah, Baby Perumbal.
Okay okay. ಇಲ್ಲಿ regular Ibrahim tea shop?
Ibrahim shop.
Okay, regular ಬರ್ತೀರಾ?
ರೆಗ್ಯುಲರ್ ಬರ್ತದೆ.
ಏನ್ ಚೆನ್ನಾಗಿರುತ್ತೆ ಸರ್ ಇಲ್ಲಿ?
ಇಲ್ಲಿ ಅಂಗಡಿಲಿ ಬಂದಲ್ಲಿ ಇಲ್ಲಿ ಬಂದು ಊಟ ಮಾಡಿ ಮನೇಲಿ ಹೋಗುದು.
ರೆಗ್ಯುಲರ್ ಬರ್ತಾ ಇರ್ತೀರಾ? ಓಕೆ, ಯಾವಾಗ್ಲೂ ಬರ್ತೀರಾ? ಏನ್ ಚೆನ್ನಾಗಿರುತ್ತೆ ಇಲ್ಲಿ?
ಇಲ್ಲಿ ಊಟ ಚೆನ್ನಾಗಿದೆ, ಬಿಸಿ ಊಟ. ಅದು ಮಾದಿರಿ ಇದು ಕೊಳಂಬು,
ಓಕೆ,
ಮೊಸರು, ಚಟ್ನಿ, ಚಟ್ನಿ, ಇದು ಫಿಶ್ ಕರಿ.
ಮೊಸರು, ಚಟ್ನಿ, ಹಾ, ಫಿಶ್ ಕರಿ.
ಕರಿ.
ಓಕೆ.
ಇದು ಉಪ್ಪಂಗಾಯಿ.
ಉಪ್ಪಿನಕಾಯಿ.
ಉಪ್ಪಂಗಾಯಿ.
ಓಕೆ.
ಇದು fish fry.
Okay.
Fish fry. ಇಲ್ಲಿ ಫಸ್ಟ್ ಫೇವರೇಟ್ ಇದು ಫಿಶ್ ಫ್ರೈ.
ಅದು ಟ್ರೈ ಮಾಡಲೇಬೇಕು.
ಹಾಂ.
ಓಕೆ, ಊಟ ಎಲ್ಲ ಹೇಗಿದೆ ಸರ್ ಟೇಸ್ಟ್ ವೈಸ್?
ಟೀ ಊಟ ಚೆನ್ನಾಗಿದೆ, ಟೇಸ್ಟ್.
ಓಕೆ.
Super taste.
ಮನೆ ಊಟ ತರ ಇರುತ್ತೆ.
ಮನೆ ಊಟ ಇದು ಮಾದಿರಿ ಬರಲ್ಲ. ಇಲ್ಲ, ಅದಕ್ಕೆ ಮೇಲೆ ಇದೆ.
ಅದಕ್ಕೆ ಮೇಲೆ ಇದೆ.
ಅದಕ್ಕೆ ಮೇಲೆ ಇದೆ.
ಬಂದ್ರೆ ಟ್ರೈ ಮಾಡಲೇಬೇಕು.
ಅದು ಟ್ರೈ ಮಾಡಿ.
ದುಡ್ಡು ಹೆಂಗೆ ಸರ್, ಪ್ರೈಸ್ ಹೆಂಗ್ ತಗೋತಾರೆ?
ಎಲ್ಲ ಚಿಕ್ಕದು ರೈಟ್.
ಓಕೆ.
ಇದು 60 ರೂಪಾಯಿ.
60 ರೂಪಾಯಿ.
60 ರೂಪಾಯಿ.
ಓಕೆ. ಸ್ವಲ್ಪ ಜನ ಹೇಳ್ತಾ ಇದ್ರು ನಿಮ್ಮ ಹತ್ರ ಕಾಸಿಲ್ಲ ಅಂದ್ರೂ ಕೂಡ ಊಟ ಹೊಟ್ಟೆ ತುಂಬಾ ಕೊಡ್ತಾರೆ.
ಏನಿಲ್ಲ, ತೊಂದರೆ ಇಲ್ಲ.
ಓಕೆ.
ಇಲ್ಲ, ಎಲ್ಲ ಕೊಟ್ಟಿಡೋರು.
ಆ ಥರನೂ ಮಾಡ್ತಾರೆ.
ಆ ಥರ ಮಾಡ್ತೀವಿ.
ಓಕೆ.
ಇಬ್ರಾಹಿಂ ಅವರು.
ಇದು ದೊಡ್ಡ ಹೋಟ್ಲ್ ಎಲ್ಲ ಮಾಡಿ ಕೊಡ್ಕಂತ ಹೇಳಿಟ್ಟು ಅವ್ರು ಬೇಡ ಅಂತ ಹೇಳಿಟ್ಟು ಇದೇ ಹೋಟ್ಲದ್ದು ಇದು ಮಾಡೋದು.
ಹಾಂ ಹಾಂ, ಇದೇ ಹೋಟ್ಲ್. ಇಲ್ಲಿ ಎಷ್ಟೇ ದೊಡ್ಡ ಹೋಟ್ಲ್ ಇದ್ರೆ ಇಬ್ರಾಹಿಂ ಹೋಟ್ಲ್ ಬಂದೇ ಬರ್ತಾರೆ.
ಇಬ್ರಾಹಿಂ ಚೆನ್ನಾಗಿದೆ, ಚೆನ್ನಾಗಿದೆ.
ಓಕೆ, ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತೀರಾ. Okay, thank you sir. ಹಾಂ,
Okay, bye.
അയ്യോ പ്ലേറ്റും കൊടുക്കേ.
ನನಗಂತೂ ದೇವರಣಿಗೂ ಮಲಯಾಳ ಬರಲ್ಲ, ಪಕ್ಕದಲ್ಲಿರೋರು ಹೇಳ್ತಾ ಇದ್ದಾರೆ.
ഞാൻ കൂടി.
ಜಾಗ ಅಂತೂ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿರೋ ಜಾಗ. ಕ್ರೌಡು ನಿಂತ್ಕೊಂಡ್ಬಿಟ್ಟಿದ್ದಾರೆ, ಅಲ್ಲಿ ಕ್ಯೂ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಾನು ಚೇರ್ ಇಟ್ಕೊಳ್ಳೋಕೆ ಒದ್ದಾಡ್ಕೊಂಡು ಚೇರ್ ಇಟ್ಕೊಂಡಿದ್ದೀನಿ, ಅಷ್ಟು ಜನ. ನಿಜವಾಗ್ಲೂ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಪಕ್ಕದಲ್ಲಿರೋ ಹೇಳ್ತಾರೆ. ಹೆಂಗಿದೆ ಸರ್ ಟೇಸ್ಟ್? ಎಪ್ಪಡಿ ಇருக்கு?
ரொம்ப டேஸ்ட், ரொம்ப இல்ல, ஜாதா ஜாதா டேஸ்ட்.
ರೊಂಬ ಟೇಸ್ಟ್. ಹಾಂ, ಅಡಿಪೊಳಿ ಅಡಿಪೊಳಿ
അടിപൊളി അടിപൊളി.
ಟೇಸ್ಟ್ ತುಂಬ ಚೆನ್ನಾಗಿದೆ ಅಂತೆ. ವೆಯ್ಟಿಂಗ್ எடுத்துட்டு வருவாங்களா?
ടേസ്റ്റ് അൺലിമിറ്റഡ്, അൺലിമിറ്റഡ്.
ಅನ್ಲಿಮಿಟೆಡ್. ಎವಳ ಪ್ರೈಸ್?
ಎಲ್ಲ പൈസ 50 only.
ಪ್ರೈಸ್ ಎವಳ? ಹ್ಞೂ, ಓ 50 ರೂಪಾಯಿ, 50 ರೂಪಾಯಿ, 60.
ആ 50, 50 or 60.
Okay, fish ಎಲ್ಲ ಅನ್ಲಿಮಿಟೆಡ್, எவ்வளோ வேணாலும் எடுத்துக்கலாம்.
ഓ അൺലിമിറ്റഡ്.
ಹಾಂ, ಓಕೆ ಓಕೆ ಓಕೆ.
50 or 60. ഇനി നിങ്ങൾ 100 ரொம்ப സാറ്റിസ്ഫൈഡ്.
ಹಾಂ ಹಾಂ ಹಾಂ, ಖುಷಿ, ಹ್ಯಾಪಿ.
100 കൊടുത്താൽ ಖುಷಿ, ಬಹುತ್ ಖುಷಿ, ಬಹುತ್ ಖುಷಿ.
ಕುಡುಕ್ಲ ಕುಡುಕ್ಲ ಕುಡುಕ್ಲ. ನೋಡಿ, ನಿಮ್ಗೆ ಇಷ್ಟ ಆದರೆ ಜಾಸ್ತಿ, ನಿಮ್ಗೆ ತುಂಬಾ ಇಷ್ಟ ಆಗಿ ಎಕ್ಸ್ಟ್ರಾ ಕೊಡ್ತೀನಿ ಅಂದ್ರೆ ಕೊಡ್ಬೋದು.
ಯಾ ಯಾ ആ
50 ರೂಪಾಯಿ ಇಲ್ಲ 60 ರೂಪಾಯಿ ಅಷ್ಟೇ, ಎಷ್ಟು ಬೇಕಾದ್ರೂ ಕೊಡ್ತಾರೆ. ಇಲ್ಲಿ ಬಾಂಗ್ಡಾ ಮತ್ತೆ ಬತ್ತಿ ಫಿಶ್ ಅನ್ಲಿಮಿಟೆಡ್. ಅಲ್ಲಿ ಒಳಗಡೆ ಆಯಿಲ್ ಫ್ರೈ ಮಾಡಿ ಮಾಡಿ ಕೊಡ್ತಾ ಇದ್ದಾರೆ. ಏನಕ್ಕೆ சொல்லிருக்கிறீங்களா ಸರ್? ಏನಕ್ಕೆ சொல்லிருக்கிறீங்களா?
Oh, no problem, no problem, no problem.
ಬರೋದಾ? ಜೊತೆಗಿಲ್ಲಿ ಒಂದು ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ. ಏನಂತ ಕೇಳಿದ್ದಕ್ಕೆ ಅಕ್ಕಿ ಗಂಜಿ. ನಾವು ಚಿಕ್ಕ ವಯಸ್ಸಲ್ಲಿ ಊರಲ್ಲಿ ಇರ್ಬೇಕಾದ್ರೆ ಕುಡಿತಾ ಇದ್ವಿ. ಅಕ್ಕಿ ಅನ್ನ ಬೇಯಿಸಿರ್ತಾರಲ್ಲ, ಆ ಗಂಜಿ ನೀರು ಬೇರೆ ಕೊಡ್ತಾರೆ. ಯಾರು ಬೇಕಾದ್ರೂ ಕುಡಿಬೋದು, ಅನ್ಲಿಮಿಟೆಡ್. ಅದು ಕೂಡ ಒಳ್ಳೆ ಊಟ ಮಾಡಿಬಿಟ್ಟು ಮೊಸರು ಮಜ್ಜಿಗೆ ಕುಡಿದಕ್ಕೆ ಅಕ್ಕಿ ಗಂಜಿ ಕುಡ್ಕೋದ್ರೆ ತುಂಬ ಒಳ್ಳೇದು.
കഴിച്ചോ.
ಸೊಲ್ಲುಂಗ ಸರ್ ನಿಮಗೆ.
വയ്ക്കാം നമുക്കൊന്ന്
ಬಿಸಿ ಬಿಸಿ ರೈಸ್,
ഒരു ഇതിങ്ങ് തരുമോ?
ಬಿಸಿ ಬಿಸಿ ಬಾಲ್ಡ್ ರೈಸ್ ನೋಡಿ, ರೈಸ್ ಸುಡ್ತಾ ಇದೆ.
മറ്റേ പേപ്പറിങ് എടുത്തോ.
ಊಹು, ಬಿಸಿ ಬಿಸಿ ರೈಸು ಹಾಕಿ ಹಾಕಿ ಮುಂದೆ ಇಟ್ಟಿರ್ತಾರೆ. ಒಂದು ಪ್ಲೇಟಲ್ಲಿ ಹಾಕೊಂಬಂದು ಕೊಟ್ಟು ಎಷ್ಟು ಬೇಕಾದ್ರೂ ಹೊಡಿಬೋದು. ಊಹು, ಇಲ್ಲಿ ಸುಮಾರು ಒಂದಷ್ಟು ಐಟಮ್ ಕೊಟ್ಟಿದ್ದಾರೆ.
He don't want to become lot of fame because his wish is
oh oh okay ಹಾಂ,
he have to serve all the people they are coming here.
okay okay. Is doing seva like that.
But unfortunately, if more people is coming here, he can serve.
ಇಲ್ಲ,
That's why he don't
அவ்வளோதான் அவ்வளோதான் அவ்வளோ.
want to be more public.
That the popularity. Okay okay. ಇಲ್ಲಿ ಮೆಣಸಿನ್ಕಾಯಿ ಚಟ್ನಿ ಕೊಟ್ಟಿದ್ದಾರೆ. ಇದು ಕೂಡ ಹಾಕೊಂಡು ಬಾರಿಸ್ತಾ ಇದ್ರು. ಇವೋದೊಪ್ಪು ಥರ ನಾಲ್ಕೈದು ವೆರೈಟಿನ ಹಾಕೊಂಡು ಒಂದರಲ್ಲೇ ಜಮಾಯಿಸ್ತಾ ಇದ್ರು. ನಾವು ಸ್ವಲ್ಪ ಹಾಕೊಂಡು ಟ್ರೈ ಮಾಡೋಣ. ಇದು ಮಾವಿನಕಾಯಿ ಚಟ್ನಿ ಅಂತೆ. ನಮ್ಮ ಕಡೆ ಎಲ್ಲ ಕೆಂಪು ಖಾರದಲ್ಲಿರುತ್ತೆ, ಇಲ್ಲಿ ಕಪ್ಪು ಖಾರ. ಸ್ಮೆಲ್ ಅಂತೂ ಅಷ್ಟು ಸಖತ್ತಾಗಿದೆ, ಗಮ್ ಅಂತ ಇದೆ. ಜೊತೆಗೆ ಇಲ್ಲಿ ಇದು ಕೊಟ್ಟಿದ್ದಾರೆ, ಹೆಸ್ರು ಕಾಳು ಸಾಂಬಾರು ಗೊಜ್ಜು ಟೈಪಲ್ಲಿ ಮಾಡಿಕೊಟ್ಟಿದ್ದಾರೆ.
Not sambar.
ಇದ್ರ ಮೇಲೆ ಇದು ಹಾಕೊಂಡು, ಇದ್ರ ಮೇಲೆ ಮತ್ತೆ ಮೊಸರು ಹಾಕೊಂಡು ಮಿಕ್ಸ್ ಮಾಡಿ ಹೊಡಿತಾ ಇದ್ರೆ ಸಖತ್ತಾಗಿರುತ್ತೆ. ಒಬ್ರು ತಿಂತಾ ಇದ್ರು, ನೋಡ್ಬೇಕಾದ್ರೆ ಬಂದ ತಕ್ಷಣ ಟೆಂಪ್ಟ್ ಆಗೋಯ್ತು ತಿನ್ನಬೇಕು ಅಂತ. ಅದನ್ನ ಲಾಸ್ಟಲ್ಲಿ ಟ್ರೈ ಮಾಡೋಣ. ಫಸ್ಟು ಈ ಬಾಯ್ಲ್ಡ್ ರೈಸ್ ಜೊತೆಗೆ ಹೆಸ್ರು ಕಾಳು ಅದನ್ನೆಲ್ಲ ಇರ್ಕಾ ಲಾಸ್ಟ್ ಪಟ್ಟಿದ್ರೆ. ಆಹಾ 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 ಆಹಾ, ಫಿಶ್ ಕರಿ.
ഇവിടെ മേലെ പുതിയ
ಆಹಾ, ಬಿಸಿ ಬಿಸಿ ರೈಸು, ಬಿಸಿ ಬಿಸಿ ರೈಸಿಗೆ ಒಂದೊಳ್ಳೆ ಹೆಸ್ರು ಕಾಳು ಪಪ್ಪು, ಹೆಸ್ರು ಕಾಳು ಸಾಂಬಾರು, ಗೊಜ್ಜು ತಿನ್ನೋಣ. ಆಹಾ, ಸುಡ್ತಾ ಇದೆ.
അപ്പോ ഹാപ്പി, ഓക്കെ, കാണാം.
Okay okay okay.
Hi bye.
ಹ್ಞೂ, thank you sir.
Okay, thank you.
ನಿಜ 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 ನೆಕ್ಸ್ಟ್ ಲೆವೆಲು ಸೂಪರ್ ಆಗಿದೆ. ತುಪ್ಪ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಹೆಂಗಿರುತ್ತೋ ಸೇಮ್ ಅದೇ ಥರನೇ ಟೇಸ್ಟ್ ಕೊಡ್ತಾ ಇದೆ. ಒನ್ ಆಫ್ the best ಹೆಸ್ರು ಕಾಳು ಸಾಂಬಾರು ಜೊತೆಗೆ ಬಾಯ್ಲ್ಡ್ ರೈಸು. ಕೊಬ್ಬರಿ ಎಣ್ಣೆ ಹಾಕಿರೋದ್ರಿಂದ ಆ ಫ್ಲೇವರ್ ಎನ್ಹಾನ್ಸ್ ಮಾಡುತ್ತೆ, ಮಜಾ ಇದೆ. ಸ್ವಲ್ಪ ಉಪ್ಪಿನಕಾಯಿ ತಿನ್ನೋಣ. ಚೆನ್ನಾಗಿದೆ. ಸ್ವಲ್ಪ ಹುಳಿ ಜಾಸ್ತಿ. ಸ್ವಲ್ಪ ಪಪ್ಪು ಜೊತೆಗೆ ಹಾಕೊಂಡು ಒಂದು ಬೈಟು.
മീനും തൈര് കീരി
ನಿಜ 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 ಸೂಪರ್ ಆಗಿದೆ.
പുറത്ത് പുറത്ത്.
ಇನ್ನೂ ಐಟಮ್ ಬರಬೇಕು. ಬಾಂಗ್ಡಾ ಇದೆ, ಮತ್ತಿ ಇದೆ, ಎರಡನ್ನೂ ಫ್ರೈ ಮಾಡಿ ತಗೊಬರ್ತಾರೆ. ಫಿಶ್ ಹೇಳಿದ್ದೀರ ಬರ್ತಾ ಇದೆ. ಆಹಾ ಆಹಾ ಆಹಾ, ಇದು ನನ್ನ ಫೇವರೆಟ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಕೆಂಪು ಮಸಾಲ. ಇನ್ನೊಂದು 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 ಫಿಶ್. ಹಾಂ, ಓಹೋ ಹೋ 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 ಹೋ, thanks. ಓಹೋ ಹೋ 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 ಹೋ,
തൈര് നിങ്ങൾ
ಮಜಾ ಮಜಾ.
കഴിക്കാം.
ನೋಡ್ಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾ, ನೀರು ಸುರಿತಾ ಲಿಟ್ರಲ್ ಆಗಿ, ಅಷ್ಟು ಸಖತ್ತಾಗಿದೆ.
തൈര് തൈര് ഉള്ളികൾ.
ಎಷ್ಟು ಬೇಕಾದ್ರೆ ಹಾಕ್ಸ್ಕೋಬೋದು. 60 ರೂಪಾಯಿಗೆ ಅನ್ಲಿಮಿಟೆಡ್, ಲಿಮಿಟ್ ಅಂತ ಏನೂ ಇಲ್ಲ. ನೀವು ಎಷ್ಟು ಮೀನು ಬೇಕಾದ್ರೆ ಹಾಕ್ಸ್ಕೊಳ್ಳಿ. ಕೆಜಿ 1000 ಆಗಲಿ 500 ಆಗಲಿ, ಸೇವೆ ಥರ ಮಾಡ್ಕೊಂಬರ್ತಾ ಇದ್ದಾರೆ. ಮಸಾಲ ಕೋಟಿಗಂತೂ ಮಸ್ತಿದೆ. ಆಯಿಲ್ ಜಾಸ್ತಿ, ಹಂಗೆ ತಗೊಂಡು ಮುಳ್ಳಿದೆ, ನೋಡ್ಕೊಂಡು ತಿನ್ನಬೇಕು ಅಷ್ಟೇ. ತಿನ್ನೋಣ. ಓ ಅಬ್ಬಾ ಅಬ್ಬಾ, ಕ್ರೇಜಿ ಕ್ರೇಜಿ, ನಿಜ ಮಜಾ ಇದೆ. ಆ ಮಸಾಲ ಏನಾಗಿದೆ, ಚೆನ್ನಾಗಿ ಮ್ಯಾರಿನೇಟ್ ಆಗಿ ಎಕ್ಸ್ಟ್ರಾ ಆಯಿಲಲ್ಲಿ ಡೀಪ್ ಫ್ರೈ ಆಗಿ ಅದ್ರ ಮೇಲೆ ಎಕ್ಸ್ಟ್ರಾ ಆಯಿಲ್ ಹಾಕಿ ಕೊಟ್ಟಿದಾರಲ್ಲ, ಮಜಾ ಅಂತಲೇ ಹೇಳ್ಬೋದು. ಬೆಸ್ಟ್ ಬಿಸ್ಸು ಟು ಬೆಸ್ಟ್ ಫಿಶ್. ಹಂಗೆ ಸ್ವಲ್ಪ ರೈಸ್ ಜೊತೆಗೆ ಗ್ರೇವಿ ಕೊಟ್ಟಿದ್ದಾರೆ, ಫಿಶ್ ಗ್ರೇವಿ ಹಾಕ್ಕೊಂಡು ಸ್ವಲ್ಪ ಫಿಶ್ ಹಂಗೆ ಕಟ್ ಮಾಡಿ ಪೀಸ್ ಹಾಕ್ಕೊಂಡು ತಿಂದರೆ ಸ್ವರ್ಗನೇ. ಕೊಡೋ ಕಾಸಿಗೆ ಹೊರ್ತು, ಪೈಸಾ ವಸೂಲು. ಓ ಬಾ, ಹೇಳ್ದಂಗೆ ಆಯಿಲ್ ಜಾಸ್ತಿ ಜಾಸ್ತಿ ಇರೋದ್ರಿಂದ ಟೇಸ್ಟ್ ಜಾಸ್ತಿ ಇದೆ.
ಬೆಸ್ಟು. ಆ ಮಸಾಲೆ ಇರುವಂಥ ಖಾರ ರೈಸ್ ಜೊತೆ ಮಿಕ್ಸ್ ಆದರೆ ಅಲ್ಟಿಮೇಟ್ ಅಲ್ಟಿಮೇಟ್ ಅಲ್ಟಿಮೇಟು. ಬಂದ್ರಂತೂ ಮಿಸ್ ಮಾಡದೆ ಟ್ರೈ ಮಾಡೋಂಥ ಒಂದು ಜಾಗ. ಒಂದೊಂದು ಐಟಮ್ ಕೂಡ ಮಜಾ ಇದೆ, ಬೆಸ್ಟಾಗಿದೆ. ಬರೀ ವೈಟ್ ರೈಸ್ ತಿಂತೀನಿ ಅಂದರೆ ವೈಟ್ ರೈಸ್ ತಿನ್ಬೋದು, ಇಲ್ಲ ನನಗೆ ನಾರ್ಮಲ್ ಮೊಸರು ಹಾಕೊಂಡು ಮೊಸರು ಹಾಕೊಂಡು ತಿನ್ಬೋದು. ಫಿಶ್ ಮಾತ್ರ ಮಿಸ್ ಮಾಡದೆ ಟ್ರೈ ಮಾಡಬೇಕು, ಅಷ್ಟು ಸಖತ್ತಾಗಿದೆ. ಇನ್ನೊಂದು ಐಟಮ್ ಇದೆ ಬಾಂಗ್ಡಾ, ಇದು ಮತ್ತಿ ಕೊಟ್ಟಿದ್ದಾರೆ, ಆದರೆ ಟ್ರೈ ಮಾಡೋಣ. ಇನ್ನೊಂದು bite. Crazy gravy. Next fish curry ಕೊಟ್ಟಿದ್ದಾರೆ, ನಾರ್ಮಲ್ ಗ್ರೇವಿ, ಅದ್ರ ಜೊತೆ ಸ್ವಲ್ಪ ಟ್ರೈ ಮಾಡೋಣ. ಇದೇನು ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಕೇರಳದಲ್ಲಿ, ಬಟ್ ಈ ಜಾಗದಲ್ಲಂತೂ ಫುಡ್ಡು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಬಂದ್ರಂತೂ ಈ ಕಡೆ ಟ್ರೈ ಮಾಡೇ ಮಾಡಿ. ವಯನಾಡು ಬಂದ್ರಂತೂ ಜಸ್ಟ್ 30 ಕಿಲೋಮೀಟ್ರು, ಮಧ್ಯಾಹ್ನ ಊಟಕ್ಕಂತೂ ಬಂದ್ಬಿಡಿ, ಮಿಸ್ ಮಾಡ್ಕೋಬೇಡಿ ಅಂಥ ಜಾಗ. ಆಹಾ, ಇದು ಸೂಪರಾಗಿದೆ. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ ಗಿಪ್ಪ ಇದ್ಬಿಟ್ಟಿದ್ರೆ ಕ್ರೇಜಿ ಕಾಂಬಿನೇಷನು. ಆದರೂ ಕೂಡ ಇಲ್ಲಿ ಮೇನಂದರೆ ಕೊಬ್ಬರಿ, ಆ ಕೊಬ್ಬರಿ ಫ್ಲೇವರು ಒಂದೊಂದು ಕಡೆ ಹಾಳು ಮಾಡಿರುತ್ತೆ, ಬಟ್ ಇಲ್ಲಂತೂ ಸಖತ್ತಾಗಿದೆ.
തൈരും
ನಿಜ ಚೆನ್ನಾಗಿದೆ. ಪ್ರತಿಯೊಂದು ಐಟಮ್ ಕೂಡ ಅಲ್ಟಿಮೇಟು. 50 ರೂಪಾಯಿ ಇಲ್ಲ 60 ರೂಪಾಯಿ ಅನ್ಲಿಮಿಟೆಡು. ನಿಮಗೇನೋ ಇಷ್ಟ ಆಗಿ ಎಕ್ಸ್ಟ್ರಾ ಕೊಡ್ತೇನೆ ಕೊಟ್ಟು ಹೋಗ್ಬೋದು. ನಿಮ್ಮ ಹತ್ರ ಕಾಸಿಲ್ಲ ಅಂದ್ರೂ ಕೂಡ ಊಟ ಕೊಡ್ತಾರಂತೆ. ಒಳ್ಳೆ ಮನುಷ್ಯ, ಚೆನ್ನಾಗಿ ಮಾತಾಡ್ತಾರೆ, ರೆಗ್ಯುಲರ್ ಸರ್ವ್ ಮಾಡ್ತಾರೆ. ಈ ಜಾಗ ಯಾವುದಪ್ಪ ಅಂದರೆ ಮನ್ನತ್ವಾಡಿ ಅಂತ, ವಯನಾಡಿಂದ ಜಸ್ಟ್ 30 ಕಿಲೋಮೀಟರ್ ಹಿಂದೆ. ಗೂಗಲಲ್ಲಿ ಕೂಡ ಸಿಗುತ್ತೆ. ಇಬ್ರಾಹಿಂ ಟೀ ಶಾಪ್ ಅಂತ ಹಾಕಿದ್ರೆ, ಇಬ್ರಾಹಿಂ ಟೀ ಶಾಪ್ ಮನ್ನತ್ವಾಡಿ ಅಂತ ಹಾಕಿದ್ರೆ ನಿಮಗೆ ಗೂಗಲ್ ಲೊಕೇಶನ್ ಸಿಗುತ್ತೆ, ಚೆಕ್ ಮಾಡ್ಕೋಬೋದು. ಬಂದಂತೂ ಫುಡ್ನ ಟ್ರೈ ಮಾಡಿ, ಮಿಸ್ ಮಾಡದೆ ಟ್ರೈ ಮಾಡ್ಕೊಂಡು ಹೋಗಬೇಕು ಅಂತ ಒಂದು ಸ್ಪಾಟ್ ಅಂತಲೇ ಹೇಳ್ತೀನಿ. ನಿಜ ನಂಗೆ ಇಷ್ಟ ಆಯಿತು. ಸೊ ಇದು ಇವತ್ತಿನ ಕಂಟೆಂಟ್ ಆಗಿತ್ತು. ಇಲ್ಲಿಗೆ ನಾನು ಮುಗಿಸ್ಕೊಂಡು ಇನ್ನೊಂದು ಬಾರಿ ರೈಸ್ ಹಾಕೊಂಡು ಬ್ಯಾಟಿಂಗ್ ಮಾಡ್ಕೊಂಡು ಹೊರಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಏನೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.